ಅಂಗಾಂಗಗಳನ್ನು ದಾನ ಮಾಡೋದ್ರಿಂದ ಒಬ್ಬ ವ್ಯಕ್ತಿಯ ಜೀವವನ್ನು ಉಳಿಸಬಹುದು ಅಂತ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಮಡಿಕೇರಿಯ ಸಹ ಪ್ರಾಧ್ಯಾಪಕ ಡಾಕ್ಟರ್ ಶಶಾಂಕ್ ಹೇಳಿದ್ದಾರೆ. ನಾಪೋಕ್ಲುವಿನ ಮಹಿಳಾ ಸಮಾಜದಲ್ಲಿ ನಾಪೋಕ್ಲು ಲಯನ್ಸ್ ಕ್ಲಬ್ ಮತ್ತು ಲಿಯೋ ಕ್ಲಬ್, ನಾಪೋಕ್ಲು ಮಹಿಳಾ ಸಮಾಜದ ವತಿಯಿಂದ ಏರ್ಪಡಿಸಲಾಗಿದ್ದ ದೇಹ ಮತ್ತು ಅಂಗಾಂಗ ದಾನದ ಕುರಿತ ಮಾಹಿತಿ ಕಾರ್ಯಾಗಾರದಲ್ಲಿ ಅವರು ಮಾತನಾಡಿದರು. ಆರೋಗ್ಯವಂತ ವ್ಯಕ್ತಿಯು ಅಂಗಾಂಗಗಳನ್ನು ದಾನ ಮಾಡಬಹುದು. ಹೃದಯ ಸೇರಿದಂತೆ ದೇಹದ ವಿವಿಧ ಅಂಗಗಳನ್ನು ದಾನ ಮಾಡಲು ಸಾಧ್ಯವಿದೆ. ನುರಿತ ವೈದ್ಯರ ತಂಡ ಕಾರ್ಯನಿರ್ವಹಿಸ್ತಾ ಇದೆ. ಅಂಗಾಂಗ ದಾನ ಮಾಡೋ ಮಂದಿ ವೈದ್ಯರ ಸಹಕಾರದಿಂದ ವ್ಯಕ್ತಿಗಳ ಜೀವ ಉಳಿಸಲು ಸಾಧ್ಯ ಅಂತ ಸಮಗ್ರ ಮಾಹಿತಿಯನ್ನು ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಲಯನ್ಸ್ ಕ್ಲಬ್ ಅಧ್ಯಕ್ಷ ಮೇರಿ ಚಿಟ್ಯಪ್ಪ ವಹಿಸಿದ್ರು. ನಾಪೋಕ್ಲು ಮಹಿಳಾ ಸಮಾಜದ ಅಧ್ಯಕ್ಷೆ ರೇಷ್ಮಾ ಉತ್ತಪ್ಪ, ಭಗವತಿ ಮಹಿಳಾ ಸಮಾಜದ ಅಧ್ಯಕ್ಷೆ ಬೊಳ್ಳಮ್ಮ ನಾಣಯ್ಯ, ಗಾಯತ್ರಿ ಸಂಘದ ಅಧ್ಯಕ್ಷೆ ಧರಣಿ ಗಣಪತಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಹೇಮಾ ಅರುಣ್, ಲಯನ್ಸ್ ಕ್ಲಬ್ ಖಜಾಂಚಿ ರೇಖಾ ಪೊನ್ನಣ್ಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda.
ಬರಿ ಮಾಡ್ಬೋದು, ಇದು ಮಾಡ್ಬೋದು, ಆಯ್ತಲ್ಲ? ಸೊ ಇಷ್ಟು ದೇಹದಾನದ ಬಗ್ಗೆ ಮತ್ತು ಅಂಗಾಂಗ ದಾನದ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ನಾನು ಏನಕ್ಕೆ ಇಷ್ಟೆಲ್ಲ ಹೇಳ್ತೀನಿ ಅಂದ್ರೆ, ಮೊದಲಿಗೆ ನಿಮ್ಮಲ್ಲಿ ಇಂಟ್ರೆಸ್ಟ್ ಇರ್ಬೋದು, ಸುಮಾರು ಜನಕ್ಕೆ ಫಾರ್ಮ್ಗಳಿದೆ, ತಗೊಳ್ಳಿ, ಫಿಲ್ ಮಾಡಿ ತಲುಪಿಸಿ. ಅಟ್ಲೀಸ್ಟ್ ನಿಮ್ಗೆ ಯಾರಾದ್ರೂ ಬೇರೆಯವರು ನಿಮ್ಮ ಮನೆ ಸುತ್ತಮುತ್ತ ನಿಮ್ಮ ರಿಲೇಟಿವ್ಸು ಯಾರಾದ್ರೂ ಬಂದು ಕೇಳಿದಾಗ ಏನು ಇದು ದೇಹದಾನ, ಸೊ ಹೆಂಗಪ್ಪ ಅಂತಂದ್ರೆ, ಐದರ್ ತಲೆಗೆ ಬಲವಾದ ಪೆಟ್ಟು ಬಿದ್ದು ಬ್ರೈನು ಕಂಪ್ಲೀಟ್ ಪ್ರಾಬ್ಲಮ್ ಆಗಿದೆ, ಇನ್ನೇನು ವರ್ಕ್ ಆಗೋದಿಲ್ಲ ಅಂತಂತ ಇಬ್ರು ಡಾಕ್ಟರ್ ಇರ್ತಾರೆ. ಅದಕ್ಕೆ ಒಂದು ಸಪರೇಟ್ ಒಂದು ಸಂಸ್ಥೆ ಇದಿರುತ್ತೆ, ಸಪರೇಟ್ ಒಂದು ಪ್ಯಾನಲ್ ಇರುತ್ತೆ. ಆ ಪ್ಯಾನಲ್ ಇಂದ ಬಂದು ಡಾಕ್ಟರ್ ಇಲ್ಲ, ಇವರು ಬ್ರೈನ್ ಕಂಪ್ಲೀಟ್ ನಿಷ್ಕ್ರಿಯಗೊಂಡಿದೆ, ಇವರು ಇನ್ನ ನಾವು ಇವ್ರನ್ನ ಎಷ್ಟೇ ಬದುಕಿಸಿದ್ರು ಇವ್ರನ್ನ ರಿವೈವ್ ಮಾಡೋಕ್ಕಾಗಲ್ಲ, ಬ್ರೈನ್ ಡೆತ್ ಆಗಿದೆ ಅಂತ ಸರ್ಟಿಫೈ ಮಾಡಿದಾಗ ಮಾತ್ರನೇ ನಾವು ಅಂಗಾಂಗಗಳನ್ನ, ಬೇರೆ ಬೇರೆ ಅಂಗಾಂಗಗಳನ್ನ ತಗೊಳಕ್ಕಾಗುತ್ತೆ. ಮೂಢನಂಬಿಕೆಗಳು ಕಮ್ಮಿ ಆಗಿದೆ, ಆ ಥರ ಎಲ್ಲ ಏನಿಲ್ಲ, ಆಯ್ತಲ್ಲ? ದಯವಿಟ್ಟು ತುಂಬಾ ಜನಗಳಿಗೆ ಹೆಲ್ಪ್ ಆಗುತ್ತೆ. ಅಟ್ಲೀಸ್ಟ್ ನೀವು ಕೊಡುವ ದೇಹದಿಂದ ಒಂದು ಡಾಕ್ಟ್ರು ವಿದ್ಯಾಭ್ಯಾಸ ಹೆಲ್ಪ್ ಆದ್ರೆ ನಾಳೆ ಅವನು ಸಾವಿರಾರು ರೋಗಿಗಳ ಜೀವನ. ಇಷ್ಟು ನಾನು ಮುಗಿಸ್ತೀನಿ. ನಿಮ್ದೇನ ಡೌಟ್ಸ್ ಇದ್ರೆ ನನಗೆ ಕೇಳಿ ದಯವಿಟ್ಟು.
ಸರ್, ಈಗ ದೇಹ ಅಥವಾ ಅಂಗಾಂಗ ದಾನ ಮಾಡ್ತೀವಲ್ಲ, ಉದಾಹರಣೆಗೆ ಯಾರಿಗಾದ್ರೂ ಡಯಾಬಿಟಿಸ್ ಇದ್ದರೆ ಅಥವಾ BP ಇದ್ದರೆ, ಏನಾದರೂ ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಅದರ ಬಗ್ಗೆ.
ಸರಿ, ಗುಡ್, ಒಳ್ಳೆ ಪ್ರಶ್ನೆ. ದೇಹದಾನ ಮಾಡೋದಕ್ಕೆ ಏನೇ HIV ರೋಗ ಇದ್ರೂ ನಾವು ದೇಹದಾನ ತಗೊಂತೀವಿ. ಯಾಕಂತಂದ್ರೆ ನಾವೊಂದು ಫ್ಲೂಯಿಡ್ ಹಾಕ್ತೀವಿ, ಎಂಬಾಮಿಂಗ್ ಫ್ಲೂಯಿಡ್ ಅಂತ, ಅದು ಫಾರ್ಮಲಿನ್. ಅದನ್ನ ಹಾಕಿದ ತಕ್ಷಣ ಎಂಥದೇ ವೈರಸ್ ಆಗಲಿ, ಎಂಥದೇ ಬ್ಯಾಕ್ಟೀರಿಯಾ ಆಗಲಿ, ಎಂಥ ಇದಾದ್ರೂ ನಶಿಸಿ ಹೋಗ್ಬಿಡುತ್ತೆ. ಡಯಾಬಿಟಿಸ್ ಇದಲ್ಲ. ಆದ್ರೆ ಅಂಗಾಂಗ ದಾನ ಮಾಡ್ಬೇಕಾದಾಗ ಅವರು ನೋಡ್ತಾರೆ, ನಮ್ಮ ಅಂಗಾಂಗ ಮಾಡ್ತಿರ್ಬಾರ್ದು, ಹಾರ್ಟು ಮತ್ತೆ ಇತರೆ ಭಾಗಗಳು ಫಂಕ್ಷನ್ ಮಾಡ್ತಿರ್ಬೇಕು. ಅಂತ ಒಂದು ಕಂಡೀಷನ್ ಅಲ್ಲಿ ಮಾತ್ರನೇ ನಾವು ದೇಹದ ಇತರೆ ಅಂಗಾಂಗಗಳನ್ನ ದಾನ ಮಾಡ್ಬೋದು. ಯಾವ್ದಾವ್ ದಾನ ಮಾಡ್ಬೋದು? ನಮ್ಮ ಚರ್ಮವನ್ನ ದಾನ ಮಾಡ್ಬೋದು, ನಮ್ಮ ಲಂಗ್ಸ್ಗಳನ್ನ ದಾನ ಮಾಡ್ಬೋದು. ಹಾರ್ಟ್ ಚೆನ್ನಾಗಿದ್ರೆ ಹಾರ್ಟನ್ನೇ ತಗೊಂಡ್ಬಿಡ್ತಾರೆ. ಒಂದು ವೇಳೆ ಹಾರ್ಟ್ ಅಟ್ಲೀಸ್ಟ್ ಚೆನ್ನಾಗಿಲ್ಲ ಅಂದ್ರೆ ಹಾರ್ಟ್ಗಳಲ್ಲಿ ವಾಲ್ವ್ಸ್ ಅಂತ ಬರುತ್ತೆ, ಕವಾಟಗಳು, ಅದನ್ನ ತಗೊಂತಾರೆ. ಎರಡು ಕಿಡ್ನಿ ತಗೊಬೋದವ ಅಂತ ಸಿಚುವೇಶನ್ಗಳಲ್ಲಿ.